ರಾಜ್ಯಸಭಾ ಚುನಾವಣಾ ಕಣದಲ್ಲಿ ಕೈ ಮೈತ್ರಿ ಕದನ. ಕಾಂಗ್ರೆಸ್ ಗೆಲುವಿಗೆ ಅಡ್ಡಿಯಾಗ್ತಾರ ಮೈತ್ರಿ ಅಭ್ಯರ್ಥಿ? ಗೆಲುವಿಗೆ ನಾಲ್ಕು ಮತ ಸೆಳೆಯಲು ದೋಸ್ತಿಯಿಂದ ಆಪರೇಷನ್. ರಾಜ್ಯಸಭೆ ಗೆಲ್ಲಲು ಆಡಳಿತ ವಿಪಕ್ಷಗಳ ರೆಸಾರ್ಟ್ ರಣತಂತ್ರ. ಅಡ್ಡ ಮತದಾನದ ತಡೆಗೆ ಮೂರೂ ಪಕ್ಷಗಳ ಶಾಸಕರಿಗೆ ವಿಪ್ ಜಾರಿ. ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ಮೂವರು ಗೈರು. ಸಿದ್ದರಾಮಯ್ಯರಿಂದ ದೇವಸ್ಥಾನದ ಹುಂಡಿಗೆ ಕನ್ನ ಹಾಕುವ ಪ್ರಯತ್ನ. ಸನಾತನ ಧರ್ಮದ ಶ್ರದ್ಧೆ ಹೆಚ್ಚಾಗದಂತೆ ಸಿಎಂ ಸಿದ್ದು ತಡೆಯೋ ಯತ್ನ. ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಸಮಾಧಾನ. ವೋಟಿಂಗ್ ಮಾಡಲು ಯಾವುದೇ ಟೀಮ್ ಮಾಡ್ತಿಲ್ಲ, ನಮಗೆ ಯಾವುದೇ ಅಡ್ಡ ಮತದಾನದ ಆತಂಕ ಇಲ್ಲ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ತಿಗಣೆ ಜಿರಳೆ ನಡುವೆ ಕಿದ್ವಾಯಿ ರೋಗಿಗಳ ಬದುಕು. ಸ್ವಚ್ಛತೆ ನಿರ್ಲಕ್ಷ್ಯ, ಉಸಿರಾಡೋಕು ರೋಗಿಗಳ ಪರದಾಟ. ಕಿದ್ವಾಯಿ ಆಸ್ಪತ್ರೆ ಅಧ್ವಾನಕ್ಕೆ ಜನಾಕ್ರೋಶ.